ಈ ತಟ್ಟೆ ನಾಡು ಕೂಡಿ ಇಟ್ಟು. ತಟ್ಟೆ ಕೂಡಿ ಇಟ್ಟು.
Long earring.
Hello, ನಮಸ್ತೆ. ಇವತ್ತು ನಾನು ತುಂಬ ಖುಷಿಯಾಗಿ ಅಷ್ಟೇ ಎಕ್ಸೈಟೆಡ್ ಆಗಿದ್ದೀನಿ. ಯಾಕಂದರೆ ಇವತ್ತು ನಾನು 1ನೇ ತರಗತಿಯಿಂದ 5ನೇ ತರಗತಿಯವರೆಗೆ ಓದಿ ಕಲಿತಂಥ ಶಾಲೆಗೆ ಭೇಟಿ ನೀಡಿ ಅಲ್ಲಿನ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಬನ್ನಿ, ಇವತ್ತು ನಾವು ನಮ್ಮ ಶಾಲೆಗೆ ಭೇಟಿ ನೀಡೋಣ. ನಾನು ಓದಿ ಕಲಿತಂಥ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಲ್ವತೋಕ್ಲು. ಶಾಲೆನ ನೋಡ್ತಾ ಇದ್ದಂಗೆ ನನ್ನ ಶಾಲಾ ದಿನಗಳು, ನನ್ನ ಸ್ನೇಹಿತರು, ಎಲ್ಲ ನೆನಪುಗಳು ಕಣ್ಮುಂದೆ ಬಂದು ಹೋದ್ವು. ನಿಜಕ್ಕೂ ಅದು ನನ್ನ ಸುಂದರವಾದ ಬಾಲ್ಯದ ದಿನಗಳಾಗಿತ್ತು. ಹಾಗೆ ನಾವು ಓದುತ್ತಿದ್ದಾಗ ನಮಗೆ ಗಣಿತ ಪಾಠ ಹೇಳಿಕೊಟ್ಟಂತ ಪುಷ್ಪ Teacher ಈಗಲೂ ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನ ಭೇಟಿಯಾಗಿದ್ದು ತುಂಬಾ ಖುಷಿಯಾಯಿತು. ಈ ಎಲ್ಲಾ ಖುಷಿಯ ನಡುವೆ ಒಂದು ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ನಾವು ಓದುತ್ತಿದ್ದಂತಹ ಸಂದರ್ಭದಲ್ಲಿ ಒಂದೇ ತರಗತಿಯಲ್ಲಿ 30ಕ್ಕಿಂತ ಹೆಚ್ಚು ಮಕ್ಕಳು ಇರ್ತಾ ಇದ್ರು. ಆದ್ರೆ ಈಗ 1ನೇ ತರಗತಿಯಿಂದ 5ನೇ ತರಗತಿಯವರೆಗೂ ಕೇವಲ 30 ಮಕ್ಕಳಿದ್ದಾರೆ. ಇದು ನಿಜಕ್ಕೂ ಬೇಸರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಿನ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳುಹಿಸದೇ ಇರುವಂತದ್ದು, ಹಾಗೆ ಎಷ್ಟೋ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತಾ ಇರುವಂತದ್ದು ವಿಷಾದನೀಯ ಅಂತ ಹೇಳ್ಬೋದು.